ನಮಸ್ಕಾರ ವೀಕ್ಷಕರೇ, ಎಸ್ ಆರ್ ಕನ್ನಡ ಟಿವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬಲಿಷ್ಠವಾದಂಥ ದೈವಿ ಚಕ್ರದ ಬಗ್ಗೆ ನಾವು ತಿಳ್ಕೊಳ್ಳೋಣ. sri chakra ಎಲ್ಲರಿಗೂ ಗೊತ್ತೇ ಇರುತ್ತದೆ. ಈ ಶ್ರೀಚಕ್ರದ ಒಂದು ಮಹತ್ವ ನೀವು ತಿಳ್ಕೊಳ್ಳಿ. ಅಮಾನುಷ ಕೆಟ್ಟ ಆತಂಕಗಳನ್ನ ಮನೆಯಿಂದ ಹೊರಗಾಗ್ತದೆ, ದುಷ್ಟಗ್ರಹ ಪೀಡೆ ಕಾಡಾಟಗಳನ್ನ ದೂರ ಮಾಡ್ತದೆ. ಹಾಗೆ ಮಾಟ ಮಂತ್ರ ವಾಮಾಚಾರದಂತಹ ಭೂತ ಪ್ರೇತ ಆತ್ಮಗಳಂತಹ ನಕಾರಾತ್ಮಕ ಶಕ್ತಿಯಿಂದ ಮನೆಯಿಂದ ಹೊಡೆದೋಡಿಸುತ್ತದೆ ಅಂತ ಹೇಳ್ಬೋದು ಈ ನಮ್ಮ ಬಲಿಷ್ಠ ದೈವಿ ಶಕ್ತಿಯ ಒಂದು ಪ್ರಭಾವ ಇರುವಂತಹ ಶ್ರೀಚಕ್ರ ಯಂತ್ರ. ನೋಡಿ, ಈ ದುಷ್ಟಗ್ರಹ ಪೀಡೆಗಳ ಕಾಡಾಟ ಹಾಗೆ ಈ ದರಿದ್ರ ದೌರ್ಭಾಗ್ಯವನ್ನು ಹೊರಗಾಕಲು ಮಾಟ ಮಂತ್ರ ಭೂತ ಪ್ರೇತ ಆತ್ಮಗಳ ಬಾಧೆಗೆ ನಿಮಗೆ ಪರಿಹಾರ ಬೇಕು ಅಂದರೆ ಈ ರೀತಿಯಾಗಿ ನೀವು ಶ್ರೀಚಕ್ರವನ್ನು ಮನೆಯಲ್ಲಿಟ್ಟು ನೀವು ಪೂಜೆ ಮಾಡಿದರೆ ನೀವು ಅದೃಷ್ಟವಂತರಾಗ್ತೀರಾ. ಹಾಗೆ ಎಲ್ಲ ನಕಾರಾತ್ಮಕ ಶಕ್ತಿಗಳಿಂದನೂ ನಿಮಗೆ ಪರಿಹಾರ ಇರ್ತದೆ. ಹಾಗಿದ್ರೆ ಈ ಶ್ರೀಚಕ್ರದ ಮಹತ್ವದ ಬಗ್ಗೆ ನಾವು ತಿಳ್ಕೊಳ್ಳೋಣ. ನೋಡಿ, ದೈವಿ ಚಕ್ರಗಳಲ್ಲಿ ಅತ್ಯಂತ ಅತ್ಯದ್ಭುತ ಶ್ರೇಷ್ಠ ಹಾಗೂ ಶಕ್ತಿ ಇರುವಂಥ ಚಕ್ರ ನಮ್ಮ sri chakra ಅಂತ ನಾವು ಗುರುತಿಸ್ತೇವೆ. ನೋಡಿ, ಈ ಶ್ರೀಚಕ್ರವನ್ನು ಶುಕ್ರವಾರ, ಮಂಗಳವಾರ, ಹುಣ್ಣಿಮೆಯ ದಿನಗಳಲ್ಲಿ ಏನಾದರೂ ಪ್ರಾಣ ಪ್ರತಿಷ್ಠೆ ಕೊಟ್ಟು ಸಿದ್ಧಿ ಮಾಡಿಕೊಂಡ್ರೆ ಸಕಲ ಇಷ್ಟಾರ್ಥ ಕಾರ್ಯ ಸಿದ್ಧಿ ಆಗ್ತದೆ, ಉತ್ತಮ ಫಲಗಳನ್ನ ನಾವು ಕಾಣ್ತೇವೆ. ಯಾಕಂದರೆ ಅದಕ್ಕೆ ಪಾಸಿಟಿವ್ ಕೊಡುವಂಥ ಕೆಲವೊಂದು ವಾರಗಳಿರ್ತವೆ. ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ ತಿಥಿಗಳಲ್ಲಿ ನೀವೇನಾದರೂ ಸಿದ್ಧಿ ಮಾಡಿಕೊಂಡ್ರೆ ನಿಮಗೆ ಒಳ್ಳೆ ರೀತಿಯಲ್ಲಿ ಫಲ ಕಾಣ್ತೀರಾ. ಹಾಗೆ ಶ್ರೀಚಕ್ರದ ಬಗ್ಗೆ ಇನ್ನೊಂದು ಮಹತ್ವ ಅಂದರೆ, ನಮಗೆ ಶ್ರೀಚಕ್ರ ಅಂತ ತೋರಿಸ್ಕೊಟ್ಟಿದ್ದೆ ಆಚಾರ್ಯತ್ರಯರಾದಂತಹ ಶಂಕರಾಚಾರ್ಯರು ಪ್ರಥಮವಾಗಿ ಇದನ್ನು ಆರಾಧನೆ ಮಾಡಿ ಪ್ರತಿಷ್ಠಾಪಿಸಿದರು ಅಂತ ಉಲ್ಲೇಖಗಳಲ್ಲಿ ಹಾಗೂ ಶಾಸ್ತ್ರಗಳಲ್ಲಿ ನಾವು ಕೇಳಿರ್ತೀವಿ. ರೌದ್ರ ರೂಪಿಣಿಯಾದಂತಹ ದೇವಿನ ಶಾಂತ ರೂಪಳನ್ನಾಗಿ ಮಾಡಿ ಶ್ರೀ ಶ್ರೀಚಕ್ರದಲ್ಲಿ ಪ್ರತಿಷ್ಠಾಪಿಸಿದರು ಅನ್ನುವಂಥದ್ದು ನಾವು ಕೇಳಿರ್ತೀವಿ ಶಾಸ್ತ್ರಬದ್ಧವಾಗಿ. ಹಾಗಂದಮೇಲೆ ಈ ಶಾಂತ ಸ್ವರೂಪಳಾದಂತಹ ದುರ್ಗಾ ಪರಮೇಶ್ವರಿ ಶ್ರೀಚಕ್ರದಲ್ಲಿ ಒಂದು ಪಾಸಿಟಿವಿಟಿಯಾಗಿ ಅಂದರೆ ಸಕಾರಾತ್ಮಕ ಶಕ್ತಿಯಾಗಿ ಇಡೀ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ನೆಲೆಸುತ್ತಾಳೆ. ಅಂದರೆ ಪೂಜೆ ಮಾಡಿದಂತಹ ವ್ಯಕ್ತಿಗಳಿಗೆ ನಿಯಮಗಳ ಪ್ರಕಾರ ಶ್ರೀಚಕ್ರವನ್ನು ನೀವೇನಾದರೂ ಖರೀದಿ ಮಾಡಬೇಕಾದ್ರೆ ಈ ರೀತಿಯಾದಂತಹ ಕೆಲವೊಂದು ನಿಯಮಗಳನ್ನ ನೀವು ಶ್ರೀಚಕ್ರದ ಮೇಲೆ ನೋಡ್ಕೋಬೇಕಾಗ್ತದೆ. ನೀವು ಶ್ರೀಚಕ್ರ ಖರೀದಿ ಮಾಡಿಕೊಂಡು ಮನೇಲಿ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಪ್ರಥಮವಾಗಿ ಶ್ರೀಚಕ್ರದ ಮೇಲೆ ಅಥವಾ ಶ್ರೀಚಕ್ರದ ಸುತ್ತ ಎಂಟು ದಳದ ಕಮಲಗಳಿರಬೇಕು. ಅದನ್ನು ನಾವು ಶ್ರೀ ಶ್ರೀಚಕ್ರ ಅಂತ ಪರಿಗಣನೆಗೆ ತಗೊಂತೀವಿ. ಹೊರಗಡೆ ಹದಿನಾರು ದಳದ ಕಮಲಗಳಿರಬೇಕು. ಇಂತಹ ಚಿತ್ತಾರಗಳನ್ನು ಇರುವಂತಹ ಚಕ್ರಗಳನ್ನೇ ನೀವು ತಗೋಬೇಕಾಗ್ತದೆ. ವಿಶೇಷವಾಗಿ ಸ್ಫಟಿಕದ ಶ್ರೀಚಕ್ರಕ್ಕೆ ಬಹಳ ಶಕ್ತಿ ಇರುತ್ತಂತೆ. ಅಂಥದ್ದು ಕೂಡ ನೀವು ತಗೊಂಬಂದು ಮನೇಲಿ ಇಟ್ಟು ಪೂಜೆ ಮಾಡ್ಬೋದು.
ಅಕಸ್ಮಾತ್ ಏನಾದರೂ ನೀವು ಅಂತಹ ಚಕ್ರಗಳೇನಾದರೂ ಶ್ರೀಚಕ್ರಗಳು ನಿಮ್ಮ ಕಣ್ಣು ಮುಂದೆ ಕಂಡಾಗ ತಗೊಂಡ್ರೆ, ಪಂಚಲೋಹದ್ದು ಅಥವಾ ಸ್ಫಟಿಕದ್ದು, ಇಮಿಡಿಯೇಟ್ಲಿ ಅಲ್ಲಿರುವಂಥ ಅಕ್ಕಪಕ್ಕದಲ್ಲಿರುವಂತಹ ದೈವಿ ಅಂದರೆ ದೇವಿ ದೇವಸ್ಥಾನಕ್ಕೆ ನೀವು ಹೋಗಿ ಪಂಚಾಮೃತ ಅಭಿಷೇಕ ಮಾಡಿಸಿ. ಅದಕ್ಕೆ ಪಂಚಾಮೃತ ಅಭಿಷೇಕ ಮಾಡಿಸಿ ತಗೊಂಡೋಗಿ ಮನೆಯಲ್ಲಿ ಏನಾದರೂ ನೀವು ಇಟ್ಟು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದ್ರೆ ನಿಮ್ಮ ಅದೃಷ್ಟನೇ ಬದಲಾಗ್ತದೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಗಮನಿಸಬೇಕಾಗ್ತದೆ, ಶ್ರೀಚಕ್ರದ ಮಧ್ಯೆ ಶ್ರೀ ಅನ್ನುವಂತಹ ಅಕ್ಷರ ಬರೆದಿರ್ತಾರೆ. ಅದೇ ಪ್ರಭಾವಿತ ಶಕ್ತಿ ಇರುವಂತಹ ಅಕ್ಷರ ಶ್ರೀ ಅನ್ನುವುದು ಅದೊಂದು ನಾಮಾಂಕಿತ ಆಗಿರ್ತದೆ, ಒಂದು ಬೀಜಾಕ್ಷರ ಕೂಡ ಆಗಿರ್ತದೆ. ಅದರ ಪ್ರಭಾವ ಇಡೀ ಕುಟುಂಬಕ್ಕೆ ಆವರಿಸ್ಕೊಳ್ಳುತ್ತೆ ಶ್ರೀ ಅನ್ನುವಂಥ ಪ್ರಭಾವ. ಹಾಗೆಯೇ ಒಂಬತ್ತು ತ್ರಿಕೋನದ ಮಧ್ಯೆ ಆ ಶ್ರೀಚಕ್ರದಲ್ಲಿ ಒಂಬತ್ತು ತ್ರಿಕೋನಗಳಿರ್ತದೆ, ತ್ರಿಭುಜಾಕಾರವಾದಂಥ ತ್ರಿಕೋನಗಳು. ಒಂಬತ್ತು ತ್ರಿಕೋನದ ಮಧ್ಯೆ ಒಂದೇ ಒಂದು ಬಿಂದು ಇರುತ್ತದೆ. ಆ ಬಿಂದುವಿನಲ್ಲಿ ನವಶಕ್ತಿಯಾದ ದೇವಿಯ ಮಧ್ಯಸ್ಥಾನ ವಾಸವಾಗಿರುತ್ತದೆ. ಅಂದರೆ ನವಶಕ್ತಿಯಾದಂಥ ದೇವಿ ಆ ಒಂದು ಬಿಂದುವಿನಲ್ಲಿ ವಾಸ ಮಾಡ್ತಾ ಇರ್ತಾಳೆ ಅಂತ ಅರ್ಥ. ನೋಡಿ, ಶ್ರೀಚಕ್ರದ ಮೇಲ್ಮುಖ ಅಂದರೆ ಶ್ರೀಚಕ್ರದ ಏನು ಮೇಲ್ಮುಖ ಇರ್ತದೆ ಅದು ಅಗ್ನಿ ತತ್ವವನ್ನು ತೋರಿಸುತ್ತದೆ. ಅದೇ ಥರ ಸುತ್ತಲೂ ಇರುವಂಥ ವೃತ್ತ, ಶ್ರೀಚಕ್ರದ ಸುತ್ತಲಿರುವಂಥ ವೃತ್ತ ವಾಯು ತತ್ವವನ್ನು ತೋರಿಸುತ್ತೆ. ಹಾಗೆಯೇ ಕೂಡ ಶ್ರೀಚಕ್ರದಲ್ಲಿರುವಂಥ ಮಧ್ಯ ಬಿಂದು ಜಲತತ್ವವನ್ನು ನಮಗೆ ಸೂಚಿಸಿದ್ರೆ, ಶ್ರೀಚಕ್ರದ ತಳಭಾಗ ತಳಭಾಗ ಅನ್ನೋದು ಭೂತತ್ವವನ್ನು ನಮಗೆ ಸೂಚಿಸುತ್ತದೆ ವೀಕ್ಷಕರೇ. ಅಂದರೆ ಎಲ್ಲ ರೀತಿಯಲ್ಲೂ ಅದೊಂಥರ ದಿಗ್ಬಂಧನ ಆಗಿರುತ್ತದೆ. ನೋಡಿ, ಯಾರ ಮನೆಯಲ್ಲಿ ಶ್ರೀಚಕ್ರ ಆರಾಧನೆ ಮಾಡುತ್ತಿರುವರೋ, ಯಾರಾದರೂ ಶ್ರೀಚಕ್ರ ಆರಾಧನೆ ಮಾಡುವಂಥವ್ರು, ಪೂಜೆ ಮಾಡುವಂಥ ವ್ಯಕ್ತಿಗಳು ಸಿಕ್ಕದೆ ಅವ್ರ ಮನೆಗಳಲ್ಲಿ ಕೇಳಿ, ಸದಾ ಸುಖ ಶಾಂತಿ ನೆಮ್ಮದಿ ಇರ್ತದೆ. ಕೀರ್ತಿ ಪ್ರಖ್ಯಾತಿಗಳನ್ನ ಅವರು ಹೊಂದಿರ್ತಾರೆ, ಉತ್ತರೋತ್ತರಾದಿಯಾಗಿ ಬದುಕ್ತಾ ಇರ್ತಾರೆ, ಬಾಳ್ತಾ ಇರ್ತಾರೆ. ಮತ್ತು ದೈಹಿಕವಾಗಿ ಮಾನಸಿಕವಾಗಿ ಆರೋಗ್ಯವಂತರಾಗಿರ್ತಾರೆ. ಅವರು ಬಹಳ ಪಾಸಿಟಿವ್ ಬಗ್ಗೆನೇ ಚಿಂತೆ ಮಾಡ್ತಾ ಇರ್ತಾರೆ. ಕುಟುಂಬ ಅವಿನಾಭಾವ ಸಂಬಂಧಗಳನ್ನ ಇಟ್ಕೊಂಡಿರ್ತಾರೆ. ಮನಸ್ತಾಪಗಳಿರೋದಿಲ್ಲ, ಭಿನ್ನಾಭಿಪ್ರಾಯಗಳಿರೋದಿಲ್ಲ, ಒಬ್ಬರ ಮೇಲೆ ಒಬ್ಬರಿಗೆ ಅಪಾರವಾದ ನಂಬಿಕೆಗಳಿರ್ತದೆ. ಒಂದು ಸೆನ್ಸಿಟಿವ್ ಆಗಿ ಜೀವನ ಮಾಡ್ಕೊತ ಹೋಗ್ತಾ ಇರ್ತಾರೆ. ಮಾದರಿಯಾದಂಥ ವ್ಯಕ್ತಿಗಳಾಗ್ತಾರೆ ಅಂಥವ್ರು. ಶ್ರೀಚಕ್ರವನ್ನು ಮನೇಲಿಟ್ಟು ಪೂಜೆ ಮಾಡುವಂತಹ ವ್ಯಕ್ತಿಗಳು. ನೋಡಿ, ಈ ಶ್ರೀಚಕ್ರಕ್ಕೆ ಮೂರು ಶಕ್ತಿಗಳ ಸ್ವರೂಪವಿರ್ತದೆ. ಈ ಶ್ರೀಚಕ್ರದಲ್ಲಿ ಮೂರು ಶಕ್ತಿ ದೇವತೆಗಳ ಸ್ವರೂಪ ಇರ್ತದೆ. ಅದರಲ್ಲಿ ವಿಶೇಷವಾಗಿ ಮಹಾಲಕ್ಷ್ಮಿ, ಮಹಾಕಾಳಿ ಹಾಗೂ ಮಹಾ ಸರಸ್ವತಿಯ ಸ್ವರೂಪಗಳು ಈ ಶ್ರೀಚಕ್ರದಲ್ಲಿ ನೆಲೆಸಿರ್ತದೆ. ಶ್ರೀ ಎಂದರೆ ಹರಿಯ ಸ್ವರೂಪ, ಶ್ರೀಹರಿಯ ಸ್ವರೂಪ ಕೂಡ ಆಗಿರ್ತದೆ ಶ್ರೀ ಅಂದರೆ. ಅಷ್ಟ ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಕೊಡುವಂಥದ್ದನ್ನೇ ನಾವು ಶ್ರೀ ಅಂತ ಹೇಳ್ತೀವಿ. ಹಾಗೆ ದೈವಿಕ ಪುರುಷರಿಗೆ ವೇದ ಜ್ಞಾನವನ್ನು ಕೊಟ್ಟು ಪುತ್ರ ಸಂ ಸಮೃದ್ಧಿಯನ್ನು ಕೊಡುವವಳೇ ಸ್ತ್ರೀ. ನೋಡಿ, ದೈವಿಕ ಪುರುಷರಿಗೆ ವೇದ ಜ್ಞಾನವನ್ನು ಕೂಡ ಕೊಟ್ಟು ಪುತ್ರ ಸಮೃದ್ಧಿಯನ್ನು ಕೊಡುವವಳೇ ಶ್ರೀ ಅಂತ ನಾವು ಗುರುತಿಸಬೇಕಾಗ್ತದೆ. ಆ ಒಂದು ಶ್ರೀ ಎನ್ನುವಂಥ ಬೀಜಾಕ್ಷರ ಅಷ್ಟು ಅರ್ಥ ಇರ್ತದೆ ಅದಕ್ಕೆ. ನೋಡಿ, ಯಾವ ವ್ಯಕ್ತಿಗೆ ವ್ಯಾಪಾರ ವ್ಯವಹಾರದಲ್ಲಿ, ಹಣಕಾಸು ಕೆಲಸ ಕಾರ್ಯದಲ್ಲಿ, ಆರೋಗ್ಯ, ಶಿಕ್ಷಣ, ದಾಂಪತ್ಯದಂತಹ ಸಮಸ್ಯೆಗಳಲ್ಲಿ ಏನಾದರೂ ಅವರು ತೊಡಗ್ತಾ ಇದ್ರೆ ಅಥವಾ ಒದ್ದಾಡ್ತಾ ಇದ್ರೆ, ಹಾಗೆಯೇ ದುಷ್ಟ ಗ್ರಹ ಪೀಡೆಗಳಲ್ಲಿ ಮಾಟ ಮಂತ್ರ ವಾಮಾಚಾರ, ಶತ್ರುಕಾಟ, ಅನ್ಯರಿಂದ ಅಪಮಾನ ಅವಮಾನಗಳು, ದುಷ್ಟಗ್ರಹ ಪೀಡೆಗಳ ಕಾಡಾಟಗಳು, ಜನದೃಷ್ಟಿಗಳು, ಹಿತಶತ್ರುಗಳ ದೃಷ್ಟಿಗಳು, ಇಂತಹ ತೊಂದರೆ ತಾಪತ್ರಗಳಿಂದ ಏನಾದರೂ ನರಳುತ್ತಾ ಇದ್ದರೆ ಅಂಥವರು ನೋಡಿ ಶ್ರೀಚಕ್ರವನ್ನು ಈ ರೀತಿಯಾಗಿ ಮನೆಯಲ್ಲಿಟ್ಟು ಪೂಜೆ ಮಾಡಿ ನೋಡಿ. ಪ್ರಥಮವಾಗಿ ಶ್ರೀಚಕ್ರ ಖರೀದಿ ಮಾಡಿದ ಕೂಡಲೇ ಆ ಒಂದು ದೇವಸ್ಥಾನಗಳಿಗೆ ಹೋಗಿ ಅದಕ್ಕೊಂದು ಪ್ರಾಣ ಪ್ರತಿಷ್ಠೆ ಕೊಟ್ಟು ಅಭಿಷೇಕ ಮಾಡಿ ಮನೆಗೆ ತಗೊಂಬಂದು ನೀವು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದರೆ ಬಹಳ ಅದೃಷ್ಟ ಯೋಗ ಬರ್ತದೆ. ಅದರಲ್ಲೂ ಕೂಡ ಕುಂಕುಮಾರ್ಚನೆ ಮಾಡಿ ಶ್ರೀಚಕ್ರಕ್ಕೆ ಒಂದು ಏನಿದೆ ಶ್ರೀಚಕ್ರ ಆ ಲಲಿತಾ ಸಹಸ್ರನಾಮ ಅಥವಾ ಅಷ್ಟೋತ್ತರಗಳನ್ನ ನೀವು ಓದ್ಕೊಂತ ಏನಾದರೂ ಕುಂಕುಮಾರ್ಚನೆ ಏನಾದರೂ ಶ್ರೀಚಕ್ರಕ್ಕೆ ಮಾಡಿ ಅದನ್ನು ತಿಲಕವಾಗಿ ನೀವು ಹಣೆಗೆ ಹಚ್ಕೊಂಡು ಪ್ರತಿದಿನ ನೀವು ಹೊರಗಡೆ ನಿಮ್ಮ ಕಾರ್ಯಪ್ರವೃತ್ತಿಗೆ ಹೋಗ್ತಾ ಇದ್ರೆ ವೀಕ್ಷಕರೇ, ಯಾವ ಜನದೃಷ್ಟಿನೂ ನಿಮಗೆ ಆಗೋದಿಲ್ಲ, ಯಾವ ಶತ್ರು ದೃಷ್ಟಿನೂ ಆಗೋದಿಲ್ಲ, ಯಾವ ಮಂತ್ರ ದೃಷ್ಟಿನೂ ನಿಮ್ಮ ಮೇಲೆ ಬರೋದಿಲ್ಲ, ಯಾವುದೇ ಭೂತ ಪ್ರೇತ ಆತ್ಮಗಳಂತಹ ದೃಷ್ಟಿ ಕಾಡಾಟಗಳು ನಿಮಗೆ ನಿಮ್ಮ ಕುಟುಂಬಕ್ಕೆ ಆಗೋದಿಲ್ಲ. ಶ್ರೀಚಕ್ರಕ್ಕೆ ಪ್ರತಿದಿನ ಅಥವಾ ಪ್ರತಿ ವಾರಗಳಲ್ಲಿ ಶುಕ್ರವಾರ ಮಂಗಳವಾರ ಕುಂಕುಮಾರ್ಚನೆ ಮಾಡಿ ಆ ಕುಂಕುಮವನ್ನು ತಿಲಕವಾಗಿ ಹಣೆಗಚ್ಕೊಂಡು ಹೋದರೆ ನೀವು ಅದೃಷ್ಟವಂತರಾಗ್ತೀರಾ. ಹಾಗೆಯೇ ಕೂಡ ನೋಡಿ, ಹುಣ್ಣಿಮೆ ಮತ್ತು ಅಮಾವಾಸ್ಯೆ ತಿಥಿಗಳಲ್ಲಿ ಏನಾದರೂ ಶ್ರೀಚಕ್ರಕ್ಕೆ ನೀವು ಪಂಚಾಮೃತ ಅಭಿಷೇಕ ಮಾಡಿಸಿದ್ರೆ ಬಹಳವಂತ ಉಪಯೋಗ ನೀವು ಕಾಣ್ತೀರಾ. ಈ ಮಾಟ ಮಂತ್ರ ಬಾನಾಮತಿ ವಾಮಾಚಾರ ಮತ್ತು ಈ ಯಾವುದಪ್ಪ ಕೆಟ್ಟ ಶಕ್ತಿಗಳ ಕಾಡಾಟ, ಮನುಷ್ಯನಿಂದ ಬರುವಂತಹ ಅಮಾನುಷ ಶಕ್ತಿಗಳ ಪ್ರಯೋಗಗಳನ್ನ ತಡಿಬೇಕಂತ ಹೇಳಿದ್ರೆ ಶ್ರೀಚಕ್ರಕ್ಕೆ ನೀವು ಹುಣ್ಣಿಮೆ ಅಥವಾ ಅಮಾವಾಸ್ಯೆ ತಿಥಿಗಳಲ್ಲಿ ಪಂಚಾಮೃತ ಅಭಿಷೇಕ ಮಾಡಿ ನೋಡಿ, ಯಾವುದೇ ಮಾಟ ಮಂತ್ರ ಪ್ರಯೋಗಗಳು ನಿಮ್ಮ ಕುಟುಂಬದ ಮೇಲೆ ಅಥವಾ ನಿಮ್ಮ ಕುಟುಂಬದ ಸದಸ್ಯರ ಮೇಲೆ, ನಿಮ್ಮ ಮನೆಯ ಮೇಲೆ ಆಗೋದಿಲ್ಲ ವೀಕ್ಷಕರೇ. ಅಷ್ಟು ಅತ್ಯದ್ಭುತವಾದಂತಹ ಬಲಿಷ್ಠ ದೈವಶಕ್ತಿಗಳ ಸ್ವರೂಪ ಆಗಿರ್ತದೆ ನಮ್ಮ ಶ್ರೀಚಕ್ರ. ಅಂಥ ಚಕ್ರವನ್ನು ಪ್ರಾಣ ಪ್ರತಿಷ್ಠೆ ಕೊಟ್ಟು ಮನೆಯಲ್ಲಿಟ್ಟು ಪೂಜೆ ಮಾಡಿ ವೀಕ್ಷಕರೇ, ಇಷ್ಟಾರ್ಥಕಾರಿ ಸಿದ್ಧಿ ಆಗ್ತದೆ. ಯಾವ ಭಯ ಇಲ್ದೇನೂ ಸಣ್ಣ ಪುಟ್ಟದಾಗಿ ಖರ್ಚು ಮಾಡಿ ನೀವು ಮನೆಗೆ ತಂದು ಪೂಜೆ ಮಾಡಿ ಇಷ್ಟಾರ್ಥಕಾರಿ ಸಿದ್ಧಿ ಮಾಡ್ಕೋಬೋದು. ಇಡೀ ಕುಟುಂಬ ಸಮೃದ್ಧಿಯಾಗಿರ್ತದೆ, ಉತ್ತರೋತ್ತರಾದಿಯಾಗಿ ಬದುಕ್ತೀರಾ, ಬಾಳ್ತೀರಾ, ಅದೃಷ್ಟವಂತರಾಗ್ತೀರಾ. ಹಾಗೆ S R Kannada T V ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಬಿಡ್ತಾ ಇರ್ತೀವಿ. ರಾಶಿ ನಕ್ಷತ್ರಗಳ ಬಗ್ಗೆ ಅಥವಾ ಜಾತಕಗಳ ಬಗ್ಗೆ ವಿವರವಾಗಿ ನೀವು ತಿಳ್ಕೋಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರ್ತದೆ, ಕಾಲ್ ಮಾಡ್ಬೋದು, ವಿಮರ್ಶೆ ಮಾಡಿ ಪರಿಹಾರ ಕೊಡ್ತೀವಿ. ನಮಸ್ಕಾರ ವೀಕ್ಷಕರೇ, ಸರ್ವೇ ಜನೋ ಸುಖಿನೋ ಭವಂತು.